ಶಿವಾಜಿ ಮಹಾರಾಜರ ಜೀವನ ಕಥೆ. ಪರಿಚಯ. ಛತ್ರಪತಿ ಶಿವಾಜಿ ಮಹಾರಾಜರು ಭಾರತೀಯ ಇತಿಹಾಸದ ಅತಿದೊಡ್ಡ ನಾಯಕರು ಮತ್ತು ಯೋಧರಾಗಿದ್ದರು. ಇವರ ಜನನ ಒಂದು ಸಾವಿರ ಆರು ನೂರು ಮೂವತ್ತರ ಫೆಬ್ರವರಿ ಹತ್ತೊಂಬತ್ತರಂದು. ಹುಟ್ಟುಸ್ಥಳ ಶಿವನೇರಿ, ಅಹಮದ್ನಗರ್ ಸುಲ್ತಾನ್ ಪ್ರಾಂತ್ಯ, ಈಗ ಮಹಾರಾಷ್ಟ್ರ ರಾಜ್ಯ, ಭಾರತ ಹಾಗೂ ತಂದೆ ಶಹಾಜಿ ಭೋಂಸ್ಲೆ, ತಾಯಿ ಜೀಜಾಬಾಯಿ ಅವರ ಮಗನಾಗಿ ಹುಟ್ಟಿದರು. ಶಿವಾಜಿಯವರು ತಮ್ಮ ಸುದೀರ್ಘ ಹಾಗೂ ಧೈರ್ಯಯುತ ಜೀವನದಲ್ಲಿ ಅನೇಕ ರಾಜಕೀಯ, ಸೈನಿಕ ಹಾಗೂ ಸಾಮಾಜಿಕ ಸಾಧನೆಗಳನ್ನು ಮಾಡಿದವರು. ಅವರ ಪ್ರಭಾವ ದೀರ್ಘಕಾಲೀನವಾಗಿದ್ದು, ಅವರು ಭಾರತದಲ್ಲಿ ಸಾಮಾಜಿಕ ನ್ಯಾಯ, ಸ್ವಾತಂತ್ರ್ಯ ಮತ್ತು ಧರ್ಮನಿಷ್ಠೆಗಾಗಿ ಹೋರಾಡಿದವರು. ಆರಂಭಿಕ ಜೀವನ ಮತ್ತು ಶಿಕ್ಷಣ. ಶಿವಾಜಿ ಮಹಾರಾಜರ ಜೀವನದ ಆರಂಭಿಕ ವರ್ಷಗಳು ಹೆಚ್ಚು ಪ್ರೇರಣಾದಾಯಕವಾಗಿವೆ. ಅವರು ತಮ್ಮ ಬಾಲ್ಯದ ಅನೇಕ ಸಮಯಗಳನ್ನು ತಮ್ಮ ತಾಯಿಯಾದ ಜೀಜಾಬಾಯಿ ಹಾಗೂ ಗುರು ರಾಮದಾಸ್ ಸ್ವಾಮಿಗಳಿಂದ ತತ್ವಶಾಸ್ತ್ರ ಮತ್ತು ಯುದ್ಧಕಲೆಯ ಕುರಿತು ಪಾಠಗಳನ್ನು ಪಡೆದರು. ಶಿಷ್ಯನಾಗಿ ಅವರು ತಮಗೆ ಅತ್ಯುತ್ತಮ ರಾಜಕೀಯ ದೃಷ್ಟಿ ಮತ್ತು ಯುದ್ಧ ಕೌಶಲ್ಯಗಳನ್ನು ಬೆಳೆದಿದ್ದರು. ಶಿವಾಜಿಯವರು ತಮ್ಮ ಬಾಲ್ಯದಲ್ಲಿ ಬೃಹತ್ ಧೈರ್ಯ ಮತ್ತು ನಾಯಕತ್ವ ಗುಣಗಳನ್ನು ಪ್ರದರ್ಶಿಸಿದರು. ಇದರಲ್ಲಿ ಅತ್ಯಂತ ಸ್ವತಂತ್ರ ಸಾಮ್ರಾಜ್ಯ ಸ್ಥಾಪನೆ. ಶಿವಾಜಿ ಮಹಾರಾಜರು ಕೇವಲ ರಾಜಕೀಯ ನಾಯಕ ಮಾತ್ರವಲ್ಲ, ಬಲಿಷ್ಠ ಯೋಧನೂ ಆಗಿದ್ದರು. ಒಂದು ಸಾವಿರ ಆರು ನೂರು ನಲವತ್ತೈದರಲ್ಲಿಯೇ ಶಿವಾಜಿ ಮಹಾರಾಜನು ಸಿಂಗನಗಡ ಕೋಟೆಯನ್ನು ಹಕ್ಕು ಮಾಡಿದರು ಮತ್ತು ಸ್ವತಂತ್ರವಾಗಿರುವ ಯುದ್ಧಗಳನ್ನು ಆರಂಭಿಸಿದರು. ಇವರ ಹೋರಾಟಗಳು ಮಹಾರಾಷ್ಟ್ರದಾದ್ಯಂತ ವ್ಯಾಪಿಸಿ ತಮಗೆ ವಿವಿಧ ಕೋಟೆಗಳಲ್ಲಿಯೇ ಅಧಿಕಾರವನ್ನು ಹೊಂದಿದರು. ಅಪಾರ ಸಾಧನೆಗಳು ಮತ್ತು ಯುದ್ಧಗಳು. ಶಿವಾಜಿ ಮಹಾರಾಜರು ಯಾವುದೇ ಶಕ್ತಿಯ ವಿರುದ್ಧ ಹೋರಾಡಲು ನಿರ್ಧರಿಸಿದ್ದರಿಂದ ಅವರು ಅನೇಕ ಕಾಪುರ ಸೇನೆಗಳನ್ನು ನಾಶಮಾಡಿದರು. ಅವರು ಒಂದು ಸಾವಿರ ಆರುನೂರು ಅರವತ್ತೈದರಲ್ಲಿ ಸೊಯೂರಿಯ ಮುಗಲಂ ಯುದ್ಧದಲ್ಲಿ ಮೊಘಲರನ್ನು ಸೋಲಿಸಿ ತಮ್ಮ ಸಾಮ್ರಾಜ್ಯವನ್ನು ಇನ್ನಷ್ಟು ಬಲಪಡಿಸಿದರು. ದೇಶಭಕ್ತಿ ಮತ್ತು ರಾಜಕೀಯ ಚಳವಳಿಗಳು. ಶಿವಾಜಿ ಮಹಾರಾಜರೇ ಭಾರತದಲ್ಲಿ ಸಮಾನತೆ, ನ್ಯಾಯ, ಧರ್ಮ ಮತ್ತು ಸ್ವಾತಂತ್ರ್ಯದ ಪರಿಪೋಷಣೆ ಮಾಡಲು ತಮ್ಮ ಸರ್ಕಾರವನ್ನು ಸ್ಥಾಪಿಸಿದ್ದರು. ತಮ್ಮ ರಾಜಕೀಯ ಪದ್ಧತಿಗಳ ಮೂಲಕ ಅವರು ಶ್ರೇಷ್ಠ ಆಡಳಿತಗಾರ ಮತ್ತು ದೇಶಭಕ್ತಿಯಾಗಿ ಬೇರೆಯವರಿಗೆ ಪ್ರೇರಣೆ ನೀಡಿದರು. ಕೋಡಿಂಗೋವಿ ಮತ್ತು ರಾಜಕೀಯ ತಂತ್ರಗಳು. ಅವರಿಗೆ ತಮ್ಮ ಸೇನೆ ಹಾಗೂ ಆಡಳಿತಕ್ಕಾಗಿ ಕೋಡಿಂಗೋವಿಗಳ ಪ್ರಮುಖ ತಂತ್ರಗಳನ್ನು ಅರ್ಥೈಸುವ ಮೂಲಕ ಅವರು ತಮ್ಮ ಸಾಮ್ರಾಜ್ಯವನ್ನು ಬಲಪಡಿಸಿದ್ದರು. ಶಿವಾಜಿ ಮಹಾರಾಜ ಮತ್ತು ಧರ್ಮನಿಷ್ಠೆ. ಅವರು ತಮ್ಮ ದೇಶೀಯ ಆಚಾರಧರ್ಮಗಳಿಗೆ ತುಂಬಾ ಪ್ರಾಮುಖ್ಯತೆ ನೀಡಿದರು. ತಮ್ಮ ಸಾಮ್ರಾಜ್ಯವನ್ನು ಧರ್ಮ, ನ್ಯಾಯ ಮತ್ತು ಪ್ರಜಾಪಾಲನೆಯಲ್ಲಿ ಸಶಕ್ತವಾಗಿ ನಡೆಸಿದರು. ಅವನ ಕೊನೆಯ ದಿನಗಳು. ಒಂದು ಸಾವಿರ ಆರುನೂರು ಎಂಬತ್ತರಲ್ಲಿ ಶಿವಾಜಿ ಮಹಾರಾಜರು ತಮ್ಮ ದೇಶವನ್ನು ಬಲಿಷ್ಠವಾಗಿ ಕಾಪಾಡಿದ ನಂತರ ಸಾವಿಗೆ ತಲುಪಿದರು. ಅವರ ಕೊನೆಯ ದಿನಗಳಲ್ಲಿ ಅವರು ತಮ್ಮ ಪುತ್ರಗಳನ್ನು ಮತ್ತು ಸಹಚರಗಳನ್ನು ಮಹತ್ವಪೂರ್ಣ ರಾಜಕೀಯ ಮಾರ್ಗದರ್ಶನ ನೀಡಿದರು. ನಿರ್ಣಯ.
ಶಿವಾಜಿ ಮಹಾರಾಜರ ಜೀವನ ದೇಶಾದ್ಯಂತ ಪ್ರೇರಣೆಯಾಗಿದೆ. ಅವರು ಭಾರತವನ್ನು ಸಂಘಟಿತವಾಗಿ ಉಳಿಸಲು ಶಕ್ತಿ, ಸಾಮರಸ್ಯ ಮತ್ತು ಧರ್ಮವನ್ನು ಮೆಚ್ಚಿಸಿದರು. ಅವರ ನಾಯಕತ್ವವು ದೇಶಕ್ಕೆ ಅಭಿಮಾನ ಮತ್ತು ಪ್ರೇರಣೆ ನೀಡಿದಂತಹ ಕಾರ್ಯವಾಗಿದೆ. ಕನಸು. ಛತ್ರಪತಿ ಶಿವಾಜಿ ಮಹಾರಾಜನವರು ಬಲಶಾಲಿಯಾದ ನಾಯಕನಾಗಿ ಮಾತ್ರವಲ್ಲ, ತಮ್ಮ ದೇಶದ ಧರ್ಮ, ರಾಜಕೀಯ ಮತ್ತು ಸ್ವಾತಂತ್ರ್ಯ ಹೋರಾಟದಲ್ಲಿ ನಾಯಕತ್ವ ಪ್ರದರ್ಶಿಸಿದವರು.